ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ನಲವತ್ತೇಳನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ನೆನಪಿಗೆ ಬರ್ತಾ ಇದೆ, ಏನು ಗೊತ್ತಾ? ಬಿಗ್ ಬಾಸ್ ಮನೆಯಲ್ಲಿ ಕಂಟೆಂಟಿಗೋಸ್ಕರ ಆಯಿತಾ ಹುಡುಗಿ ಜೊತೆಲಿ ಇರ್ತೀನಿ, ಕಂಟೆಂಟಿಗೋಸ್ಕರ ಲವ್ ಮಾಡ್ತೀನಿ ಅಂದವ್ರ ಜೊತೆ ಹುಡುಗಿಯವರು ತುಂಬ ಈಸಿಯಾಗಿ ಮೂವ್ ಮಾಡ್ತಾರೆ, ತುಂಬ ಈಸಿ ಅವ್ರ ಜೊತೆ ಮಿಂಗಲ್ ಆಗ್ತಾರೆ, ಸಟಲ್ ಆಗ್ತಾರೆ. ಇಡೀ ಸೀಸನ್ ಅವ್ರ ಜೊತೆ ಸೂಪರ್ ಡೂಪರಾಗಿ ಆ್ಯಕ್ಟ್ ಮಾಡ್ಕೊತ ಗೇಮಿಗೋಸ್ಕರವಾಗಿ ನಟನೆ ಮಾಡ್ಕೊಂಡಿರ್ತಾರೆ, ಸರಿಯಾ? ಇದನ್ನು ನಾವು ಪ್ರತಿ ಸೀಸನಲ್ಲಿ ಕೂಡ ನೋಡಿದ್ದೀವಿ. ಬಟ್ ಜೆನ್ಯೂನ್ ಆಗಿ ನನಗೊಂದು ಹುಡುಗಿ ಮೇಲೆ ಕ್ರಶ್ ಇದೆ, ಜೆನ್ಯೂನ್ ಆಗಿ ನನಗೊಬ್ಬಳು ಹುಡುಗಿ ಇಷ್ಟ ಆಗಿದ್ದಾಳೆ ಅಂದಾಗ ಆಯಿತಾ, ಅದು ಜೆನ್ಯೂನ್ ಲವ್ ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ವರ್ಕೌಟ್ ಆಗಲ್ಲ ಅನ್ನೋದು ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಓಕೆ ಓಕೆ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ ವಿಷಯಕ್ಕೆ ಬಂದರೆ, ಗಿಲ್ಲಿ ನಟ ಆನೆಸ್ಟಾಗಿ ಹೇಳ್ತೀನಿ, ಕಾವ್ಯನ ಮೇಲೆ ಜೆನ್ಯೂನ್ ಆಗಿ ಒಂದು ಲವ್ವು, ಒಂದು ರೆಸ್ಪೆಕ್ಟು ಆಯಿತಾ, ಒಂದು ಕ್ರಶನ್ನು ಇಟ್ಟಿದ್ದಾರೆ ಆಯಿತಾ. ಯಾಕೆ ಅದು ಕಾವ್ಯನಿಗೆ ಅರ್ಥ ಆಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಲವ್ ಕಂಟೆಂಟು ಜಸ್ಟ್ ಗೇಮಿಗೋಸ್ಕರ ಅಂದರೆ ರೆಡಿ, ಎಲ್ಲರೂ ರೆಡಿ, ಸೂಪರು. ಬಟ್ ಜೆನ್ಯೂನ್ ಆಗಿ ಆಯಿತಾ ಒಬ್ಬ ಹುಡುಗ ನನಗೆ ನೀನು ಇಷ್ಟ, ನೀನು ನನ್ನ ಜೊತೆಗಿರು ಆಯಿತಾ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನೀನು ನನಗೆ ಸಪೋರ್ಟ್ ಮಾಡು, I really love you ಅಂತ ಅಂದರೆ ಯಾಕೆ ಹುಡುಗಿದಿರಿಗೆ ಇಷ್ಟ ಆಗಲ್ಲ? ಹ್ಞೂ ಪ್ರತಿ ಶೋ ಅಲ್ಲೂ ಕೂಡ ಗಿಲ್ಲಿ ನಟ ಪ್ರತಿ ಸೀಸನಲ್ಲೂ ಒಂದು ಹುಡುಗಿ ಜೊತೆ ಇರ್ತಾರೆ ಅಂತ ಹೇಳ್ತಾರಲ್ಲ, ಅದು ಗಿಲ್ಲಿ ನಟ ಇರೋದಲ್ಲ, ಆ ಶೋಯಿನ ಸ್ಕ್ರಿಪ್ಟ್ ಆಗಿರುತ್ತೆ. ಆ ಶೋ ಅಲ್ಲಿ ಸ್ಕ್ರಿಪ್ಟನ್ನ ರೈಟ್ ಮಾಡೋದೇ ಹಂಗೆ ಆಯಿತಾ. ಗಿಲ್ಲಿ ನಟನ್ನ ಅವರು ಒಂದು ಹುಡುಗಿ ಜೊತೆ ಅವರು ಆಯಿತಾ ಮಿಂಗಲ್ ಮಾಡಿ ಆ ಶೋನ ನಡೆಸ್ತಾ ಇರ್ತಾರೆ, ಟಿ ಆರ್ ಪಿನ ಜಾಸ್ತಿ ಮಾಡ್ತಾ ಇರ್ತಾರೆ. ಬಿಟ್ಟರೆ ಗಿಲ್ಲಿ ನಟ ಯಾವತ್ತೂ ಕೂಡ ಆ ಹುಡುಗಿ ನನಗೆ ಇಷ್ಟ, ಈ ಹುಡುಗಿ ನನಗೆ ಯಾವತ್ತೂ ಹೇಳಿಲ್ಲ ಗಿಲ್ಲಿ ನಟ. But first time Bigg Boss ಮನೆಯಲ್ಲಿ ಕಾವ್ಯನ ತುಂಬ ಇಷ್ಟಪಡ್ತಾ ಇದ್ದಾರೆ ಗಿಲ್ಲಿ ನಟ. ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ಕಾವ್ಯ ಕೂಡ ಒಳ್ಳೆ ಹುಡುಗಿನೇ. ಕಾವ್ಯ ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಗಿಲ್ಲಿ ನಟ ಒಂಥರ ಪ್ಯೂರ್ ಜಮ್ ಇದ್ದಂಗೆ, ಹಳ್ಳಿ ಹುಡುಗ, ಅವನಿಗೆ ಶೋಕಿ ಮಾಡೋದು ಗೊತ್ತಿಲ್ಲ, ಬಣ್ಣ ಬಣ್ಣದ ಕತೆ ಕಟ್ಟಕ್ಕೆ ಗೊತ್ತಿಲ್ಲ, ಬಣ್ಣ ಬಣ್ಣದಾಗೆ ಬಣ್ಣ ಬಣ್ಣದ ಶರ್ಟ್ ಹಾಕ್ಕೊಂಡು ಒಳಗಡೆ ವಿಷ ಇಟ್ಕೊಂಡು ಆಯಿತಾ ಆ ಥರ ಹುಡುಗಿಯರ ಜೊತೆ ಅವನಿಗೆ ಪಳಗಕ್ಕೆ ಗೊತ್ತಿಲ್ಲ. ಅವನು ಆಯಿತಾ ಹುಡುಗಿಯರಿಗೆ ಶೋ ಅಪ್ ಮಾಡೋಕ್ಕೋಸ್ಕರವಾಗಿ ಜಿಮ್ ಮಾಡಿಕೊಂಡು ಆಯಿತಾ ಟಸ್ಸು ಬಸ್ಸು ಇಂಗ್ಲೀಷ್ ಮಾತಾಡ್ಕೊಂಡು ಅದೆಲ್ಲ ಬರಲ್ಲ ಅವನಿಗೆ. ಅವನು ನ್ಯಾಚುರಲ್ ಹುಡುಗ. ನಿಜವಾಗ್ಲೂ ಕಾವ್ಯ ನಿನ್ನ ಲೈಫಿಗೆ ಗಿಲ್ಲಿ ನಟ ನಿಜವಾಗ್ಲೂ ಒಂದು ಪ್ಲಸ್ ಆಗ್ತಾನೆ. ಯೋಚನೆ ಮಾಡು. ಮಾತು ಅವನ ಜೊತೆ ನೀನು ಮಾತನಾಡೋದ್ರಿಂದ, ಅವನ ಜೊತೆ ನೀನು ಇದ್ದಿದ್ದರಿಂದ ಇವತ್ತು ಕಾವು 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 ಅನ್ನೋದು ಇಡೀ ನಮ್ಮ ಕರ್ನಾಟಕ ತುಂಬೆಲ್ಲ ಆ ಕಾವು ಅನ್ನೋ ಪದ ಎಲ್ಲೆಲ್ಲೂ ಓಡಾಡ್ತಾ ಇದೆ. ನೀನು ಯಾಕೆ ಅದನ್ನು ಅರ್ಥ ಮಾಡ್ಕೊತಿಲ್ಲ ಗೊತ್ತಿಲ್ಲ. ಬಟ್ಟು ನನಗೆ ಒಂದು ಅರ್ಥ ಆಗಲ್ಲ, ಹುಡುಗಿಯರಿಗೆ ಆಯಿತಾ ಶೋಕಿ ಮಾಡೋ ಹುಡುಗನೇ ಯಾಕೆ ಬೇಕು ಆಯಿತಾ? ಬಣ್ಣದ ಬಣ್ಣದ ಕತೆ ಕಟ್ಟುವ ಹುಡುಗ ಯಾಕೆ ಬೇಕು? ಅವ್ರು ಅದನ್ನ ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ. ಅದೇ ಕಾವ್ಯನ ಕ ಗಿಲ್ಲಿ ನಟನ ಜಾಗದಲ್ಲಿ ಆಯಿತಾ ಅಭಿಷೇಕ್ ಇದ್ದಿದ್ರು ಕೂಡ ಕಾವ್ಯ ಆರಾಮಾಗಿ ಮಾತಾಡ್ಕೊಂಡಿರೋರು.
ಅದೇ ಆಯಿತಾ, ಅಭಿಷೇಕನ ಜಾಗದಲ್ಲಿ ಧನುಷ್ ಧನುಷ್ ಗೌಡ ಇದ್ದಿದ್ರೆ, ನಿನ್ಯಾರೋ ಇದ್ದಿದ್ರು ಆಯಿತಾ ಆರಾಮಾಗಿ ಮಾತಾಡ್ಕೊಂಡಿರೋರು. ಬಟ್ ಗಿಲ್ಲಿ ನಟನ ವಿಷಯಕ್ಕೆ ಬಂದರೆ ಯಾಕೆ ಕಾವ್ಯ ಅಕ್ಸೆಪ್ಟ್ ಮಾಡ್ಕೊಂತಿಲ್ಲ ಅಂತ ನಾನು ಹೇಳ್ತಿರೋದು. ಓಕೆ, ಗಿಲ್ಲಿ ನಟನ್ನ ಕಾವ್ಯ ಅಕ್ಸೆಪ್ಟ್ ಮಾಡ್ಕೊಂಡು ಲವ್ ಮಾಡಿ ಮದುವೆ ಹಾಕಿ ಆಯಿತಾ ಅಲ್ಲೇ ಮಕ್ಕಳು ಮಾಡ್ಕೊಳ್ಳಿ, ನಾನು ಹಂಗೆ ಹೇಳ್ತಿಲ್ಲ. ಒಂದು ಬೆಸ್ಟ್ ಫ್ರೆಂಡಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ಇಬ್ಬರೂ ಹ್ಯಾಪಿಯಾಗಿ ಬಿಗ್ ಬಾಸ್ ಮನೇಲಿದ್ದರೆ ನೋಡೋರಿಗೂ ಚಂದ. ಆಮೇಲೆ ಗಿಲ್ಲಿ ನಟ ಕಾಲೆಳಿತಾನೆ. ಕಾವ್ಯ ನಿನಗೆ ಗೊತ್ತಾಗ್ತಾ ಇಲ್ಲ, ಗಿಲ್ಲಿ ನಟ ಕಾವ್ಯನ ಕಾಲೆಳೆಯೋದ್ರಿಂದನೇ ಹೊರಗಡೆ ಜನಕ್ಕೆ ಇಷ್ಟ ಆಗ್ತಿರೋದು. ಆ ಕಾವ್ಯ ಗಿಲ್ಲಿ ನಟನ ಬಾಂಡ್ ಏನಿದೆ ಅದು ಅಷ್ಟು ಸ್ಟ್ರಾಂಗ್ ಆಗಿ ಹೊರಗಡೆ ಪ್ರೇಕ್ಷಕರಿಗೆ ರೀಚ್ ಆಗಿರೋದೇ ಗಿಲ್ಲಿ ನಟ ಕಾವು ಕಾವು ಅಂತೇಳಿ ಕಾವ್ಯನ ಕಾಲೆಳೆಯೋದ್ರಿಂದ. ಇದನ್ನ ಕಾವ್ಯ ನೀನು ಅರ್ಥ ಮಾಡ್ಕೋಬೇಕು. ನೀನು ತುಂಬ ಒಳ್ಳೆ ಹುಡುಗಿ, ನಂಗೆ ಗೊತ್ತು. ನೀನು ನಿನ್ನ ನಿನ್ನ ವ್ಯೂ ವ್ಯೂಸ್ ಏನಿದೆ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ತುಂಬ ಆಯಿತಾ ಮೆಂಟಲಿ ಸ್ಟ್ರಾಂಗ್ ಇರೋ ಹುಡುಗಿ ನೀನು. ಬಟ್ ನೀನು ಗಿಲ್ಲಿ ನಟನ ಅರ್ಥ ಮಾಡ್ಕೊಂಡಿದ್ದೆ ಆದರೆ ಕಾವ್ಯ ಸೂಪರ್. ನಿಮ್ಮಿಬ್ಬರು ಕಾಂಬಿನೇಷನ್ ಇದೆಯಲ್ಲ is the best. ಈ ಸೀಸನಲ್ಲಿ ಬೆಸ್ಟ್ ಜೋಡಿ ಯಾರು ಅಂದರೆ ಕಾವ್ಯ ಮತ್ತು ಗಿಲ್ಲಿ ನಟ ಅಂತ ಎಲ್ಲ ಪ್ರೇಕ್ಷಕರು ನೆನಪಿಟ್ಕೊಳ್ತಾರೆ. ಕಾವ್ಯ ಒಂದು ತಿಳ್ಕೊಳ್ಳಿ, ನಮ್ಮ ಸುತ್ತನೇ ಸುತ್ತುವ ಹುಡುಗ, ನಮ್ಮನ್ನು ನಗಿಸುವ ಹುಡುಗ, ನಮಗೋಸ್ಕರವಾಗಿ ಎಲ್ಲದರಲ್ಲೂ ಸ್ಟ್ಯಾಂಡ್ ತಗೊಳುವ ಹುಡುಗ ಸಿಗೋದು ತುಂಬ ಕಷ್ಟ. ಅಂಥದ್ರಲ್ಲಿ ಒಬ್ಬ ಹುಡುಗ ನಮಗೆ ಸಿಕ್ಕಿದಾನೆ ಅಂತಂದರೆ ಅವನು ಹೆಂಗಿದ್ರು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಈ ಒಂದು ಜನ್ರೇಷನ್ನು ಈ ಈ ಕಾಲದಲ್ಲಿ ನಮಗಾಗಿ ಎಲ್ಲವನ್ನು ಸ್ಯಾಕ್ರಿಫೈ ಮಾಡಿ ನಮಗಾಗಿ ಸ್ಟ್ಯಾಂಡ್ ತಗೊಳೋ ಹುಡುಗ ಸಿಗ್ತಾನೆ ಅಂದರೆ ಅದು ಗ್ರೇಟ್ ಅದು, ಆಯಿತಾ. ಯಾಕೆ ಅಂತಂದರೆ ಅವನು ಹಳ್ಳಿ ಹುಡುಗ ಇರ್ಬೋದು, ಅವನಿಗೆ ನಾಜೋಕು ಗೊತ್ತಿಲ್ಲದೆ ಇರ್ಬೋದು, ಬಟ್ ನನ್ನ ಪ್ರಕಾರವಾಗಿ ಗಿಲ್ಲಿ ನಟ is the best ಆಯ್ಕೆ. ಏಕೆಂದರೆ ಆ ಇನೋಸೆಂಟ್ ಇದೆಯಲ್ಲ, ಅಂದರೆ ಏನೂ ಗೊತ್ತಿಲ್ಲದೆ ಇನೋಸೆಂಟ್ ಆಗಿ ಆಯಿತಾ ಒಂದು ಹುಡುಗಿ ಜೊತೆ ತುಂಬ ಒಳ್ಳೆ ಬಾಂಧವ್ಯನ ಹೊಂದೋದಿದೆಯಲ್ಲ ಆಯಿತಾ, ಅಂಥ ಹುಡುಗರು ಎಲ್ಲಿ ಸಿಗ್ತಾರೆ? ಹಾಂ, ಎಲ್ಲಿ ಸಿ ಯೋಚನೆ ಮಾಡು. ಅವನಿಗೆ ಕಾವ್ಯ ಬಿಟ್ಟರೆ ಡೇ ಒನ್ನಿಂದನೂ ಅವನು ಬೇರೆಯವ್ರು ಎಲ್ಲರನ್ನೂ ಅವನು ಬೇರೆಯವ್ರು ಮೂರನೇವ್ರ ಥರ ನೋಡ್ತಾ ಇದ್ದಾನೆ, ಆಯಿತಾ. ಅವನೊಂದು ಮಾತು ಹೇಳ್ತಾನೆ ನೋಡು, ಬೇರೆಯವ್ರ ಬೈಯೋದಕ್ಕೂ ನಮ್ಮವ್ರ ಬೈಯೋದಕ್ಕೂ ನಮಗೆ ವ್ಯತ್ಯಾಸ ಇಲ್ವಾ? ಅದಷ್ಟೇ. ಬೇರೆಯವರು ನಮ್ಗೆ ಏನಂದ್ರು ನಮ್ಮ ಕಿವಿಗೆ ಬೀಳಲ್ಲ, ಅದೇ ನಮ್ಮವ್ರು ನಮ್ಗೆ ಒಂದು ಏನಾದರೂ ಅಂದ್ರೂ ನಮ್ಗೆ ತಡ್ಕೊಳಕ್ಕಾಗಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ Kavya, you are the best. ನಿನಗೆ ಆಯಿತಾ ಗಿಲ್ಲಿ ನಟ ಕೊಡುವ ಸಪೋರ್ಟು ಮತ್ತು ಸ್ಟ್ಯಾಂಡ್ ತೊಗೊಳೋದು ನೀ ನಿನ್ ನಿನಗಿರ್ತಾನೆ ಆಯಿತಾ. ನೀನು ಎಲ್ಲಿ ತನಕ Kavya Bigg Boss Kannada season ಟ್ವೆಲಲ್ಲಿ ಕಂಟೆಸ್ಟೆಂಟ್ ಆಗಿರ್ತೀಯ ಅಲ್ಲಿ ತನಕ ಗಿಲ್ಲಿ ನಟನ ಸಪೋರ್ಟ್ ನಿನಗಿರುತ್ತೆ. ಮತ್ತು ಗಿಲ್ಲಿ ನಟ ನಿನ್ನನ್ನು ಆಯಿತಾ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ತಾ ಇದ್ದಾನೆ, ನಿನ್ನ ತುಂಬ ಒಂಥರ ಕ್ರಶ್ ಅನ್ನೋದಕ್ಕಿಂತನೂ ನಿನ್ನನ್ನೊಂಥರ ಕ್ವೀನ್ ಥರ, ಯುವರಾಣಿ ಥರ ಟ್ರೀಟ್ ಮಾಡ್ತಾ ಇದ್ದಾನೆ ರಕ್ಷಿತಾ, ಸಾರಿ ನಮ್ಮ ಗಿಲ್ಲಿ ನಟ, ಆಯಿತಾ. ಆ ಥರ ಇರಬೇಕಾದ್ರೆ ಕಾವ್ಯ ನನ್ನನ್ನು ನೀನು ಗೇಲಿ ಮಾಡಬೇಡ, ನೀನು ನನ್ನನ್ನು ಕಾಲೆಳಿಬೇಡ ಅನ್ನೋದು ಆಯಿತಾ, ಬೇಡ ಆಯಿತಾ. ನಿನ್ನ ಕಾ ಕಾವ್ಯನ ಗಿಲ್ಲಿನಟ ಕಾಲೆಳಿತಾ ಇದ್ರೇ ನೋಡೋಕ್ಕೆ ಕಿಕ್ಕು ಮಜಾ. ನಿಮ್ಮಿಬ್ಬರು ಜೋಡಿ ಸೂಪರಾಗಿದೆ. ನನಗೆ ಅನಿಸಿದ್ದನ್ನು ನಾನು ಹೇಳಬೇಕು ಅಂದ್ಕೊಂಡೆ. ಏಕೆ ಅಂತಂದರೆ ನಮ್ಮ ಈ ಸಾದಾ ಸೀದಾ ಹಳ್ಳಿ ಹುಡುಗರು ಅವರಿಗೆ ನಾಟಕ ಗೊತ್ತಿಲ್ಲ, ಏನಿದ್ರು ಓಪನ್ ಆಗಿ ಹೇಳ್ತಾರೆ, ಕೈ ಹಿಡಿದ್ರೆ ಕೊನೆ ತನಕ ಕರ್ಕೊಂಡು ಹೋಗ್ತಾರೆ. ಇದು ನನ್ನ ಅನಿಸಿಕೆ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.